ಇಂದಿನ ಕಾರ್ಯಕ್ರಮ ಅಧ್ಯಕ್ಷ ಆಗಿ ಆಯ್ಕೆಯಾಗಿದೆ. ಅದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಕ್ಲಬ್ನ ಮುಖ್ಯಸ್ಥರು ಹಾಗೂ ಸ್ನೇಹಿತರು ಮತ್ತು ಕ್ಲಬ್ನ ಮೆಂಬರ್ಸ್ ಎಲ್ಲ ಕೂಡ ಬಂದಿದ್ದರು. ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ, ನಾನು ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಾಗಿ ಹೇಳಬೇಕು ಅಂತಂದರೆ, ಇದು ಸರ್ವಿಸ್ ಓರಿಯೆಂಟೆಡ್ ಕಾರ್ಯಕ್ರಮ ಇದೆ. ಆ್ಯಕ್ಚುಲಿ ನಮ್ಮ ಕ್ಲಬ್ ಇರೋದೇ ಸರ್ವಿಸ್ ಓರಿಯೆಂಟೆಡ್. ಸರ್ವಿಸ್ ಓರಿಯೆಂಟೆಡ್ ಆಗಿರೋದ್ರಿಂದ ಸೇವಾ ಮನೋಭಾವ ಜಾಸ್ತಿ ಇರುತ್ತೆ. ಸೇವಾ ಮನೋಭಾವ ಮಾಡಿ ಜೊತೆಗೆ ಮೆಂಬರ್ಸ್ಗಳನ್ನ ಜಾಸ್ತಿ ಮಾಡಿ ಎಲ್ಲ ಬಡವರಿಗೆ ಮತ್ತು ಶಾಲಾ ಮಕ್ಕಳಿಗೆ, ಅದರಲ್ಲೂ ಫೀಸ್ ಕಟ್ಟೋಕ್ಕಾಗದಿರೋಂಥ ಶಾಲಾ ಮಕ್ಕಳಿಗೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ, ಹಾಗೆ ಆಶ್ರಮಗಳಿಗೆ, ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾವು ಮತ್ತು ಪ್ರಕೃತಿ ಸಂಬಂಧಪಟ್ಟಂಗೆ ಇವತ್ತು ಏನಿತ್ತು ಇದು ಪರಿಸರ ದಿನಾಚರಣೆ, ಅದರದ್ದು ಕೂಡ ಮಾಡಿದ್ದೀವಿ, ಗಿಡ ನೆಡೋ ಕಾರ್ಯಕ್ರಮ. ಈ ಥರ ಪ್ರತಿದಿನ ಪ್ರತಿ ಸರಿ ಮುಂದೆ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಇಲ್ಲಿದೆ. ಹಾಗಾಗಿ ನಾನು ಅಧ್ಯಕ್ಷ ಆಗಿ ಅಧಿಕಾರ ವಹಿಸ್ಕೊಂಡು ಮುಂದೊಂದು ದಿನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅನ್ನೋ ಒಂದು ಆಸೆಯಿಂದ ಪಾದಾರ್ಪಣೆ ಮಾಡಿದ್ದೇನೆ. ನಮ್ಮ ಕ್ಲಬ್ಬು, ನಮ್ಮ ಸಂಸ್ಥೆ ಏನಿದೆ ಸರ್, ಇದು ಎಲ್ಲರಿಗಿಂತ ವಿಭಿನ್ನ. ಈಗ ನೀವೇನು ಹೇಳಿದ್ರಿ ಬೇರೆ ಬೇರೆ ಸಂಸ್ಥೆಗಳ ಹೆಸರು, ಅವ್ರದ್ದು ಬೇರೆ ಥರ ಇರುತ್ತೆ. ಬಟ್ ನಮ್ದೇನಂದರೆ ನಾವೇನು ಮಾತು ಕೊಟ್ಟಿದ್ದೀವಿ ಅದೇನೆ. ಆಮೇಲೆ ನಮ್ಮ ಸಂಸ್ಥೆ ಇದೆಯಲ್ಲ, ಇದು ಇಂಡಿಯಾದಲ್ಲೇ ಹುಟ್ಟಿ ಇಂಡಿಯಾಗೋಸ್ಕರನೇ ಮಾಡೋಂಥ ಸಂಸ್ಥೆ. ನಮ್ಮ ಇಲ್ಲಿಂದ ಯಾವುದೇ ಥರದ್ದು ಫಂಡ್ಸು ಫಾರಿನ್ಗೆ ಹೋಗಲ್ಲ, ಫಾರಿನಿಂದ ಇಲ್ಲಿ ಬರಬೇಕು, ಆ ಥರದ್ದು ನೋಡಿ ಹುಟ್ಟಿ ಹಾಕಿರೋಂಥ ಸಂಸ್ಥೆ ಇದು. ನಮ್ಮ ಹಿರಿಯವರೆಲ್ಲ ಕೂಡ ಹುಟ್ಟಾಕಿರೋ ಸಂಸ್ಥೆ ಮೇಯ್ನ್ ಆಗಿದ್ದು ಅಲಯನ್ಸ್ ಸಂಸ್ಥೆ ಮೂಲ ಉದ್ದೇಶನೇ ಭಾರತದವ್ರಿಗೆ ಭಾರತದಲ್ಲೇ ಆಗಬೇಕು ಅನ್ನೋದು.
ಹೊಸದಾಗಿ ಆಯ್ಕೆ ಆಗಿದ್ದೀರಾ, ಏನು ಅನಿಸ್ತಾ ಇದೆ ಸರ್? ಮುಂದೆ ನಿಮ್ಗೆ
ಸರ್, ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಮತ್ತು ನಮ್ಮ ಎಲ್ಲ ಕಂಪ್ಲೀಟು ಪದಾಧಿಕಾರಿಗಳು, ನನ್ನ ಕ್ಲಬ್ನ ಪದಾಧಿಕಾರಿಗಳು, ಇವ್ರದ್ದು ಸಹಕಾರ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲೂ ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಒಂದು ಅಧಿಕಾರ ಸಿಗೋದಿಲ್ಲ, ನಿಮಗೆ ಗೊತ್ತು. ಆದರೂ ಕೂಡ ನಮ್ಮ ಕಾರ್ಯವೈಖರಿಯನ್ನು ನೋಡಿ ಮೆಚ್ಚಿ ನಮಗೊಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧಿಕಾರವನ್ನು ತುಂಬ ಅಂದರೆ ಎಷ್ಟು ಎತ್ತರಕ್ಕೆ ನನ್ನ ಕೈಗಿಂತ ಹೆಚ್ಚು ಶಕ್ತಿ ಎಷ್ಟು ಮೀರುತ್ತೆ ಅಷ್ಟು ಶಕ್ತಿಯಿಂದ ತಗೊಂಡು ಹೋಗ್ತೀನಿ ಅಂತ ಭರವಸೆ ನೀಡ್ತೀನಿ.
ವಿವಾಹ ವಾರ್ಷಿಕೋತ್ಸವ ಬೇರೆ ಇಂಥ ದಿನ ಒಂದು ಇದು ಮಾಡ್ತಾ ಇದ್ದೀರಾ.
ಅದು ನನ್ನ ಸುದಿನ, ಅದು ಪರ್ಸ್ನಲ್ ಲೈಫು. ಅದು ಕೂಡ ವಿವಾಹ ವಾರ್ಷಿಕೋತ್ಸವ ಅನ್ನೋದೇನಿದೆ ಅದು ನಮ್ಮ ಒಂದು ಪರ್ಸ್ನಲ್ ಆ್ಯಕ್ಚುಲಿ. ಅದನ್ನು ನಮ್ಮ ಮಾಜಿ ಅಧ್ಯಕ್ಷರು ಕ್ಷೇತ್ರಪಾಲ್ ಅವರು ಇದರಲ್ಲಿ ಬಂದು ಸರ್ಪ್ರೈಸಾಗಿ ಮಾಡಿ ಎಲ್ಲ ಮಾಡಿದ್ದಕ್ಕೆ ಅದು ಅವ್ರಿಗೊಂದು ಆಭಾರಿಯಾಗಿರ್ತೇನೆ. ಜೊತೆಗೆ ನಮ್ಮ ಸಂಸಾರನೂ ಕೂಡ ಈ ಒಂದು ಕ್ಲಬ್ಬಲ್ಲಿ ಎಲ್ಲನೂ ತೊಡಗಿಸ್ಕೊಳ್ಳೋಕ್ಕೆ, ಭಾಗಿಯಾಗೋದಕ್ಕೆ ಇದೊಂದು ಸಹಕಾರದ ಒಂದು ವೇದಿಕೆ ಆಯಿತು ಅಂತ ಅನ್ನಿಸ್ತಾ ಇತ್ತು ನನಗೆ.
ಭಾಗಿ. Thanks.